ಸ್ವಾಮಿ, ನೀವು ಮೈಸೂರು ಪಾಕ್ ತಿಂತೀರಾ, ಮೈಸೂರು ಪಾಕಲ್ಲಿ ಮೈಸೂರು ಇರುತ್ತಾ ಅಂತ ಕೇಳ್ತಾರೆ. ಮೈಸೂರು ಪಾಕಲ್ಲಿ ಮೈಸೂರು ಇರಲ್ಲ, ರಾಮ ಅಂತ ಹೇಳಿ ಹೆಸರಿರ್ತಾನೆ, ಅವನಿಗೆ ರಾಮನ ವಿರುದ್ಧವಾದ ಎಲ್ಲ ಗುಣಗಳು ಇರ್ತವೆ. ಮೇಡಮ್ ಹೇಳಿದ್ರು ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಹೇಳಿ. ನಮ್ಮ ಮಿತ್ರರಾದಂತಹ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಶ್ರೀನಾಥ್ ಕೂಡ ಇದ್ದಾರೆ, ಅವರು ಕೂಡ ನಮ್ಮ ವಿದ್ಯಾರ್ಥಿ.
ಈಗ ಪ್ರೆಸೆಂಟ್ ಏನು ತಮ್ಮ ಗುರಿ, ಏನು ತಮ್ಮ ಲೈಫಲ್ಲಿ ಏನು ಗುರಿ?
ಸರ್, ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಒಂದು ಪ್ರೋಗ್ರಾಮ್ ಒಂದು ಪ್ಲಾನ್ ಮಾಡಿದೀವಿ. ಗೇಮ್ಸ್ ಆ ಒಂದು ಒಂದು ಟ್ರೆಡಿಷನಲ್ ಆಗಿ ಒಂದು ಗೇಮ್ಸ್, ಮತ್ತೆ ಅವರಿಗೊಂದು ಹಬ್ಬದ ಆಚರಣೆ, ಅದ್ರ ಜೊತೆ ಹಾಡು, ಡ್ಯಾನ್ಸು ಇದೆಲ್ಲ ಸೇರ್ಸಿ ಮಾಡೋಣ ಅಂತ.
ಓಕೆ.
ಯಾಕೆಂದ್ರೆ ಭಯ ಇದೆ ಹೇಗೆ ಮಾಡೋದು ಏನು ಅಂತ. ಬಟ್ ಈಗ ಒಂದ್ಸತಿ ಸ್ಟಾರ್ಟಿಂಗ್ ಒಂದ್ ಐವತ್ತು ಜನ ಸೇರ್ಸಿ ಮಾಡೋಣ, ಹೇಗಾಗತ್ತೆ ನೋಡುವ.
ವಿಘ್ನ ವಿನಾಶಕ ತವ ಚರಣಂ, ವಿಘ್ನ ವಿನಾಶಕ ತವ ಚರಣಂ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಬಹುದಿನದ ಕನಸು ಇಂದು ನನಸಾಗುವ ಕ್ಷಣಗಳು ಹತ್ತಿರವಾಗೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಈಗ ಎರಡು ವರ್ಷಗಳ ಹಿಂದೆ ನಾನು ತುಂಬಾ ತೀರಾ ಚಿಕ್ಕದಾಗಿ ಮಾಡಿದ್ದು, ಶುರು ಮಾಡಿದ್ದು ಸ್ಯಾರಿ ಬಿಸ್ನೆಸ್. ಸ್ವಂತ ಬಿಸ್ನೆಸ್ ಹಂಬಲ ಅಂತೂ ತುಂಬಾ ವರ್ಷಗಳಿಂದ ಇತ್ತು. ನನ್ನ ಸ್ನೇಹಿತರ ಪಾ ವರ್ಷಗಳು ಇದರಲ್ಲಿ ನನ್ನ ಸ್ನೇಹಿತರ ಪಾತ್ರ ಮಹತ್ವದ್ದು. ಅವರಿಂದಾದ ಅವರಿಂದಾದ ಬೆಂಬಲ ನೀಡಿ ಅವರಿಂದಾದ ಬೆಂಬಲ ನೀಡಿ ನನ್ನ ಪ್ರೋತ್ಸಾಹಿಸಿದ್ದಾರೆ. ಹಾಗಾಗಿ ಅವರೆಲ್ಲರ ಜೊತೆ ಒಂದು ಸುಂದರ ಸಂಜೆ ಕಳೆಯುವ ಯೋಚನೆ ಬಂದಾಗ ಎಲ್ಲೋ ಹೋಟೆಲಲ್ಲಿ ಕಾಫಿ ತಿಂಡಿ ಅಂತ ಮುಗಿಸೋ ಬದಲಿಗೆ ಅದಕ್ಕೊಂದು ಚಿಕ್ಕ ಚೊಕ್ಕ ಸಮಾರಂಭದ ಮೆರುಗು ಕೊಡೋಣ ಅಂತ ಅನಿಸಿದಾಗ ಮೊದಲು ಕಂಡಿದ್ದು ಯಾರನ್ನ ಅತಿಥಿಯಾಗಿ ಆಹ್ವಾನಿಸಲಿ ಅಂತ. ತಕ್ಷಣ ಮನದಲ್ಲಿ ನಾಲ್ಕಾರು ಹೆಸರುಗಳು ಸುಳಿದು ಹೋದ್ರೂ ಅತ್ಯಂತ ಸೂಕ್ತ ವ್ಯಕ್ತಿಗಳು ಅಂತ ಅನ್ನಿಸಿದ್ದು ನಮ್ಮ ಸನ್ಮಾನ್ಯ ಶ್ರೀಧರ್ ಜೈನ್ರವರು ಮತ್ತು ನನ್ನ ಮಾನಸಿಕ ಗುರುಗಳಾದ ಸನ್ಮಾನ್ಯ ಮಹೇಶ್ ಶೆಣೈಯವರು. ಅತಿಥಿಗಳಾದ ಶ್ರೀಯುತ ಮಹೇಶ್ ಶೆಣೈಯವರು ಇವರ ಕಾರ್ಯವೈಖರಿಯನ್ನು ಅರ್ಥೈಸಿಕೊಳ್ಳುವ ಹೊರಗಣ್ಣಿನೊಂದಿಗೆ ಮನೋನೇತ್ರಗಳ ಪ್ರಖರ ದೃಷ್ಟಿಯೂ ಅಗತ್ಯವಿದೆ. ನನಗಂತೂ ಮನುಷ್ಯ ಚಿತ್ತದ ಅಗಾಧ ಶಕ್ತಿಯ ವಿರಾಟ್ ರೂಪದ ದರ್ಶನ ಮಾಡಿದವರು. ಅಂತಹ ನವ ಚೈತನ್ಯವನ್ನು ತುಂಬಬಲ್ಲ ವಿಶಿಷ್ಟ ವ್ಯಕ್ತಿತ್ವ ಮಹೇಶ್ ಶೆಣೈಯವರು ನಮ್ಮ ಪ್ರೀತಿಯ ಆಹ್ವಾನ ಮನ್ನಿಸಿ ದೂರದ ಉಡುಪಿಯಿಂದ ಪತ್ನಿ ಸಮೇತರಾಗಿ, ಪುತ್ರ ಹಾಗೂ ಪುತ್ರಿ ಸಮೇತರಾಗಿ ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೂ ಅವರ ಶ್ರೀಮತಿ ಗೌರಿ ಶೆಣೈಯವರಿಗೂ ಅವರ ಪುತ್ರ ಹಾಗೂ ಪುತ್ರಿಯವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಎಲ್ರಿಗೂ ಶುಭ ಸಂಜೆ. ಒಂದು ಜೋಕ್ನಿಂದ ಈ ಕಾರ್ಯಕ್ರಮವನ್ನು ಆರಂಭಿಸೋಣ. ಕಳೆದ ಮೂವತ್ತೈದು ವರ್ಷಗಳ ಹಿಂದೆ ನನ್ನ ಗುರುಗಳು ಹೇಳಿದಂತ ಒಂದು ಜೋಕ್ ಒಂದು ಸೂಕ್ತವಾದ ಸ್ಥಳದಲ್ಲೇ ಹಂಚಿಕೊಳ್ತಾ ಇದ್ದೇನೆ. ಒಂದ್ಸರ್ತಿ ಒಬ್ಬ ಹೋಟ್ಲಿಗೆ ಬರ್ತಾನಂತೆ. ಹೋಟ್ಲಿಗೆ ಬಂದು ಆಲೂ ಬೋಂಡಕ್ಕೆ ಆರ್ಡರ್ ಕೊಡ್ತಾನಂತೆ. ಆಲೂ ಬೋಂಡಕ್ಕೆ ಆರ್ಡರ್ ಕೊಟ್ಟ ಕೂಡಲೇ ಆಲೂ ಬೋಂಡ ಬರುತ್ತಂತೆ. ಆಲೂ ಬೋಂಡ ತಿಂತಾನಂತೆ, ಅದರಲ್ಲಿ ಆಲೂನೇ ಇರಲ್ಲಂತೆ. ಸೊ ಆಗ ಸಪ್ಲೈಯರ್ ಹತ್ರ ಕೇಳ್ತಾನಂತೆ, ಏ ಏನ್ ಮಾರಾಯ, ನಾನ್ ಕೊಟ್ಟದ್ದು ಆಲೂ ಬೋಂಡ, ಈ ಆಲೂ ಬೋಂಡದಲ್ಲಿ ಆಲೂನೇ ಇಲ್ವಲ್ಲ, ಏನ್ ಕತೆ ಅಂತ ಹೇಳ್ತಾನಂತೆ. ಆಗ ಸಪ್ಲೈಯರ್ ಹೇಳ್ತಾನಂತೆ, ಸ್ವಾಮಿ ನೀವು ಮೈಸೂರ್ ಪಾಕ್ ತಿಂತೀರಾ, ಮೈಸೂರ್ ಪಾಕಲ್ಲಿ ಮೈಸೂರು ಇರುತ್ತಾ ಅಂತ ಕೇಳ್ತಾನಂತೆ. ಸೊ ಈ ಜೋಕ್ ನನ್ನ ಗುರುಗಳು ಮೂವತ್ತೈದು ವರ್ಷಗಳ ಹಿಂದೆ ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ಕನ್ನಡ ವ್ಯಾಕರಣವನ್ನು ನನ್ಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಹೇಳಿದ್ರು. ಏನ್ ಹೇಳಿದ್ರು ಅಂತ ಹೇಳಿದ್ರೆ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮಗಳಿವೆ. ಈ ಅಂಕಿತನಾಮ ಅಂತ ಹೇಳಿದ್ರೆ ಹೆಸರಿರತ್ತೆ, ಅದರಕ್ಕೆ ತಕ್ಕ ಹಾಗೆ ಇರ್ಬೇಕಂತ ಇಲ್ಲ. ಮೈಸೂರು ಪಾಕಲ್ಲಿ ಮೈಸೂರು ಇರಲ್ಲ. ರಾಮ ಅಂತ ಹೇಳಿ ಹೆಸರಿರ್ತಾನೆ, ಅವನಿಗೆ ರಾಮನ ವಿರುದ್ಧವಾದ ಎಲ್ಲ ಗುಣಗಳು ಇರ್ತವೆ. ಸರಸ್ವತಿ ಅಂತ ಹೇಳಿ ಹೆಸರಿಟ್ಟಿರ್ತಾರೆ, ನಾಲ್ಕನೇ ಕ್ಲಾಸ್ ಕೂಡ ಓದ್ಲಿಕ್ಕೆ ಒದ್ದಾಡ್ತಾ ಇರ್ತಾರೆ. ಕುಬೇರ ಅಂತ ಹೇಳಿ ಹೆಸರಿಟ್ಟಿರ್ತಾನೆ, ಆದ್ರೆ ಅವನು ದುಡ್ಡಿಗೋಸ್ಕರ ಪರದಾಡ್ತಾ ಇರ್ತಾನೆ. ಹಾಗಾಗಿ ಅಂಕಿತ ನಾಮ ಮತ್ತು ಅನ್ವರ್ಥ ನಾಮವನ್ನು ಅವ್ರು ನನಗೆ ಕಲಿಸಿಕೊಟ್ಟದ್ದು ನನ್ನ ಮನಸ್ಸಿನಲ್ಲಿ ಅಚ್ಚುಳಿಯದೆ ಅಚ್ಚಳಿಯದೆ ಉಳಿದು ಬಿಟ್ಟಿದೆ. ಆ ಗುರುಗಳು ಇವತ್ತಿಲ್ಲ. ಪ್ರಾಯಶಃ ಗುರುಗಳಿದ್ರೆ ನಾನು ಹೋಗಿ ಅವ್ರ ಹತ್ರ ಹೇಳ್ತಾ ಇದ್ದೆ, ಗುರುಗಳೇ ಅಂಕಿತ ನಾಮಕ್ಕೆ ಅನ್ವಯವಾಗುವಂತಹ ಒಬ್ರು ನಮ್ಮೊಂದಿಗಿದ್ದಾರೆ, ಹೆಸರೇ ಹೇಳುವ ಹಾಗೆ ಚೇತನ. ಚೇತನ ಹೇಳಿದ್ರೆ ಏನು? ಚೈತನ್ಯ ತುಂಬುವಂತವರು. ಸೊ ಈ ಚೇತನ ಅಂತ ಹೇಳುವಂತಹ ಅಂಕಿತ ನಾಮದಲ್ಲಿರುವಂತಹ ವ್ಯಕ್ತಿ ಮಾತ್ರ ಅಲ್ಲ, ಅವರ ಕುಟುಂಬ ಕೂಡ ಚೈತನ್ಯದಿಂದ ಇರುವಂತದ್ದೇ. ತಾಯಿ, ಮಗಳು, ಯಜಮಾನರು ಎಲ್ಲರೂ ಒಟ್ಟಾಗಿ ಒಂದು ಅದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನು ಸಂಘಟಿಸಿದ್ದೀರಿ. ಈ ಅದ್ಭುತವಾದ ಕಾರ್ಯಕ್ರಮವನ್ನು ಸಂಘಟಿಸಿದ್ದಕ್ಕೆ ಮತ್ತು ನಿಮ್ಮೊಂದಿಗೆ ಕೈ ಜೋಡಿಸಿದ ಹಲವಾರು ಜನರು, ಯಾಕಂತ ಹೇಳಿದ್ರೆ ಒಂದು ಕಾರ್ಯಕ್ರಮ ಸಂಘಟಿಸಲು ಎಷ್ಟು ಕಷ್ಟ ಇದೆ ಅಂತ ಗೊತ್ತಿದೆ, ನಾನಾ ರೀತಿಯಿಂದ ಎಲ್ಲ ಜನ ಸಂಘಟಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀಧರ್ ಜೈನರಿಗೂ ಸಹ ನಾನು ಅಭಿನಂದಿಸುತ್ತಾ, ಆತ್ಮೀಯರೇ, ಚೇತನ ಭಟ್ ಅವರು ಕೆಲವು ವರ್ಷಗಳ ಹಿಂದೆ ಏನಾದರೂ ಮಾಡಬೇಕು ಅಂತ ಹೇಳಿ ಕನಸುಕೊಂಡವರು. ಆ ಕನಸು ಹೇಗಿತ್ತಂತ ಹೇಳಿದ್ರೆ, ಅವರು ನನ್ನ ವಿಶೇಷ ಏನಾದರೂ ಮಾಡಬೇಕು, ನಮ್ಮ ಸಾಂಪ್ರದಾಯಿಕ ರೀತಿಯಲ್ಲಿ ಬಟ್ಟೆ ಅಂಗಡಿ ಹೋಗಿ ಪರ್ಚೇಸ್ ಮಾಡುವುದಲ್ಲದೆ ಏನಾದ್ರೂ ಮಾಡಬೇಕು ಅಂತ ಹೇಳಿತ್ತು. ಆಗ್ಲೇ ತಾನು ಹೇಳಿದ ಹಾಗೆ ಚೈತನ್ಯದಿಂದ ಇರುವಂತವರು, ನನ್ನ ಮೇಡಮ್ ಹೇಳಿದ್ರು ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಹೇಳಿ. ನಮ್ಮ ಮಿತ್ರರಾದಂತಹ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಶ್ರೀನಾಥ್ ಕೂಡ ಇದ್ದಾರೆ, ಅವರು ಕೂಡ ನಮ್ಮ ವಿದ್ಯಾರ್ಥಿ. ಇದೇ ರೀತಿ ಹಲವಾರು ಜನ ಇದ್ದಾರೆ. ಅದರಲ್ಲಿ ಕೆಲವು ಜನ ಅತಿ ವಿಶಿಷ್ಟ ವ್ಯಕ್ತಿಗಳಿರ್ತಾರೆ. ನಮ್ಮ ಚೇತನ ಭಟ್ ಅವರು ಕೂಡ ನನ್ನ ವಿಶಿಷ್ಟ ಚೈತನ್ಯದಿಂದ ಇರುವಂತವರು, ವಿಶಿಷ್ಟ ವ್ಯಕ್ತಿ. ಸೊ ಹೀಗಿರುವಾಗ ಈ ಏನಾದ್ರೂ ಮಾಡ್ಬೇಕಂತ ಹೇಳಿ ಅವರ ಅದಮ್ಯ ಬಯಕೆ ಇತ್ತು. ಆ ಸಂದರ್ಭದಲ್ಲಿ ಅವರ ಮನಸ್ಸಿಗೆ ಹೊಳೆದದ್ದು ಏನಂತ ಹೇಳಿದ್ರೆ, ಬಹಳಷ್ಟು ಜನ ರೇಷ್ಮೆ ಸೀರೆ ಪರ್ಚೇಸ್ ಮಾಡ್ಬೇಕಂತ ಹೇಳಿ ಬಯಸ್ತಾರೆ, ಒಳ್ಳೆ ಮಟ್ಟದ ಒಳ್ಳೆ ಕ್ವಾಲಿಟಿಯ ಬಟ್ಟೆ ಪರ್ಚೇಸ್ ಮಾಡ್ಬೇಕು ಹೇಳಿ ಬಯಸ್ತಾರೆ. ಆದ್ರೆ ಒಂದೇ ಸರ್ತಿ ಅಷ್ಟು ಹಣ ಕೊಟ್ಟು ಆ ಕ್ವಾಲಿಟಿಯ ಬಟ್ಟೆ ಪರ್ಚೇಸ್ ಮಾಡ್ಲಿಕ್ಕೆ, ಅದರಲ್ಲೂ ಮಧ್ಯಮ ವರ್ಗದವರಿಗೆ ಆ ರೀತಿಯ ಸಾರಿ ಪರ್ಚೇಸ್ ಮಾಡೋದು ಸ್ವಲ್ಪ ಕಷ್ಟದ ಕೆಲಸ. ಈ ರೀತಿಯ ಸಪೋರ್ಟ್ ಅಲ್ಲಿ ಬಂದಂತಹ ಈ ಸ್ಕೀಮಲ್ಲಿ ಕೆಲವರಿಗೆ ಸಂತೋಷ ಆಗತ್ತೆ. ನನ್ನ ಮಿಸಸ್ ಬಂದಿದ್ದಾರೆ ಇವತ್ತು. ಚೇತನ ಭಟ್ ಮೇಡಮಿಗೆ ನಾನು ಅಭಿನಂದನೆ ಸಲ್ಲಿಸಿದ್ದೇನೆ. ಯಾಕಂತ ಹೇಳಿದ್ರೆ ನನ್ನ ಪರಿವಾರ ಸಹ ನನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತದ್ದು ಬಹಳ ಕಡಿಮೆ. ಅವರು ಕೂಡ ಅವರ ಕಮಿಟ್ಮೆಂಟ್ ಇರ್ತದೆ. ಹೇಗೆ ಶ್ರೀಧರ್ ಜೈನ್ ಅವರು ಹೇಳಿದ್ರು, ಅವರ ಸಾಧನೆಯಲ್ಲಿ ಅವರ ಮಿಸಸ್ನ ಕೊಡುಗೆ ಇದೆ, ನನ್ನ ಸಾಧನೆಯಲ್ಲಿ ಕೂಡ ನನ್ನ ಧರ್ಮ ಪತ್ನಿಯವರ ಕೊಡುಗೆ ಅಷ್ಟೇ ಇದೆ. ಈ ಇಪ್ಪತ್ತು ಸಾವಿರ ಜನರು ರೀಚ್ ಆಗ್ಲಿಕ್ಕೆ ಅವರು ಕೂಡ ನಾನಾ ರೀತಿಯ ತ್ಯಾಗ ಮತ್ತು ಸಹಕಾರವನ್ನು ನೀಡಿದ್ದಾರೆ. ಸೊ ನನ್ನ ಮಿಸಸ್ ಕೂಡ ನಮ್ಮ ಚೇತನ ಭಟ್ ಅವರ ಗ್ರಾಹಕರು. ನಮ್ಮ ಮಿಸಸ್ ಎಲ್ಲ ಸಂತೋಷ ತೃಪ್ತಿ ಇದ್ದಾರೆ. ಯಾಕಂತ ಹೇಳಿದ್ರೆ ಅವಳು ಹೇಳ್ತಾಳೆ, ನಾನ್ ಕಟ್ಟಿದ್ದೊಂದು ಆರು ಸಾವಿರ ಆದ್ರೆ ತಗೊಂಡಂತಹ ಸಾರಿ ಉಡುಪಿಯ ಅಥವಾ ಯಾವುದೇ ಶೋರೂಮ್ ಅಲ್ಲಿ ಎಂಟು ಸಾವಿರ ರೂಪಾಯಿಗಿಂತ ಜಾಸ್ತಿ ಬೆಲೆ ಬಾಳುವಂತಹ ಸಾರಿ ಅಂತ ಹೇಳ್ತಾರೆ. ಸೊ ಅವರ ಕಸ್ಟಮರ್ಗೆ ಹೇಳಿದ್ರೆ ಎಲ್ಲ ಸಂತೋಷ ಇದೆ, ತೃಪ್ತಿ ಇದೆ. ಯಾಕಂತ ಹೇಳಿದ್ರೆ ಕೊಟ್ಟಂತಹ ಹಣಕ್ಕೆ ಒಳ್ಳೆ ಸಾರಿ ಸಿಕ್ಕಿದೆ ಅಂತ ಹೇಳಿ. ಇನ್ನು ಕೆಲವರಿಗೆ ಸ್ವಲ್ಪ ಜಾಸ್ತಿ ಸಂತೋಷ ಆಗಿದೆ. ಯಾರು ಇನ್ನು ಕೆಲವರು ಸ್ವಲ್ಪ ಜಾಸ್ತಿ ಸಂತೋಷ ಆದವರು ಯಾರು ಅಂತ ಹೇಳಿದ್ರೆ, ಐದು ಕಂತಿಗಿಂತ ಜಾಸ್ತಿ ಕಟ್ಟಿದ್ದಾರೆ, ಅವರಿಗೆ ಸಾರಿಯಲ್ಲಿ ಪ್ರೈಸ್ ಬಂದು ಬಿಟ್ಟಿದೆ, ಅವರಿಗೆ ಸಂತೋಷ. ಇತರ ಸಂತೋಷ, ಸ್ವಲ್ಪ ಜಾಸ್ತಿ ಸಂತೋಷ ಮತ್ತು ಮತ್ತಷ್ಟು ಸಂತೋಷದಲ್ಲಿರುವಂತವರಿಗೆ ಇನ್ನಷ್ಟು ಸಂತೋಷ ಹೇಗೆ ಪಡಿಸುವಂತದ್ದು, ಇನ್ನಷ್ಟು ಸೇವೆ ಹೇಗೆ ಕೊಡುವಂತದ್ದು ಅಂತ ಹೇಳುವಂತಹ ಆಲೋಚನೆ ಮಾಡುವ ಸಂದರ್ಭದಲ್ಲಿ ಹೊಳೆದದ್ದೇ ಅವರಿಗೆ ಈ ಸಂಭ್ರಮ ಎಥ್ನಿಕ್ ಫಿಯೆಸ್ಟಾ. ಈ ಸಂಭ್ರಮ ಎಥ್ನಿಕ್ ಫಿಯೆಸ್ಟಾವನ್ನು ಅವರು ಆರ್ಗನೈಸ್ ಮಾಡುವಾಗ ನಾನ್ ಮಾತ್ರ ಬೆಳೆಯುವುದಲ್ಲ, ನನ್ನೊಟ್ಟಿಗೆ ನನ್ನ ಹಾಗೆ ಇರುವಂತಹ ಕೆಲವರು ಕೂಡ ಬೆಳಿಬೇಕು ಅಂತ ಹೇಳುವ ಉದ್ದೇಶದಿಂದ ಕೆಲವು ಜನರಿಗೆ ಅವರ ಕರಕುಶಲ ವಸ್ತುಗಳು, ಅವರ ಸ್ಕಿಲ್ಗಳನ್ನು ಪ್ರೆಸೆಂಟೇಷನ್ ಮಾಡ್ಲಿಕ್ಕೆ ಒಂದು ಸಣ್ಣ ಇಲ್ಲಿ ಒಂದು ಎಕ್ಸಿಬಿಷನ್ ಟೈಪ್ ಮಾಡಿದ್ದಾರೆ. ಅವರು ಕೂಡ ಬೆಳಿಬೇಕಂತ ಹೇಳುವ ಅವರ ಮನಸ್ಸಿದೆ. ಆಗ ತಾನೇ ಹೇಳಿದ ಹಾಗೆ ಅವರಿಗೂ ಕೂಡ ಚೈತನ್ಯ ತುಂಬುತ್ತಾ ಇದ್ದಾರೆ.